ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಮುಳಬಾಗಿಲು ಸಿವಿಲ್ ನ್ಯಾಯಾಧೀಶರಾಗಿರ್ತಕ್ಕಂಥ ಗೌಡ ಜಗದೀಶ್ ರುದ್ರೆ ಸಾಹೇಬ್ರೆ, ನಮ್ಮ ವಕೀಲರ ಸಂಘದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಾಗೇಶ್ ಅವರೇ, ಉಪಾಧ್ಯಕ್ಷರಾದ ಶ್ರೀ ಶ್ರೀನಿವಾಸಪ್ಪನವರೇ, ಕನ್ನಡ ರಕ್ಷಣಾ ವೇದಿಕೆಯ ಹುಸೇನ್ ಅವರೇ, ಮತ್ತು ನಮ್ಮ ಡಾಕ್ಟರ್ ಆಗಿರ್ತಕ್ಕಂಥ ಸುರೇಂದ್ರ ಅವರೇ, ಪತ್ರಕರ್ತರೇ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳೇ ಹಾಗೂ ಸರ್ಕಾರಿ ಆಸ್ಪತ್ರೆಯ ನೌಕರರೇ, ಏನು ಏಡ್ಸ್ ಅನ್ನೋದು ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರಮ್ ಅಂತ. ಮನುಷ್ಯನ ಏನು ಬೇರೆ ಬಾಡಿ, ಔಟರ್ ಬಾಡಿ ಬಂದಾಗ ನಮ್ಮ ಬಾಡಿಯಲ್ಲಿ ಏನು ಫೈಟ್ ಮಾಡೋ ಕೆಪಾಸಿಟಿ ಇರುತ್ತೆ, ಆ ಒಂದು ಕೆಪಾಸಿಟಿಯನ್ನು ಕೊಲ್ಲುವಂಥ ಇದು ಡಿಸೀಸ್. ಇದು 1981ರಲ್ಲಿ ಮೊದಲನೇ ಬಾರಿಗೆ ಚಿಂಪ್ಯಾನ್ಜಿಗಳಿಂದ ಈ ಒಂದು ವೈರಸ್ಸು ಸ್ಪ್ರೆಡ್ ಆಗಿರುತ್ತೆ. 1988ಕ್ಕೆ ಮಾನವನಿಗೆ ಆ ಒಂದು ವೈರಸ್ಸು ಥ್ರೂ, ಅಂದರೆ ಆ ಚಿಂಪಾಂಜಿಗಳ ಒಂದು ಬೇಟೆಯಿಂದ, ಅಂದರೆ ಆ ಒಂದು ಮಾಂಸವನ್ನು ತಿಂದಿರೋದ್ರಿಂದ ಅಂತ ಒಂದು ರಿಪೋರ್ಟು, ಅದು ಕನ್ಫರ್ಮ್ ಇಲ್ಲ. ಅದು 1988ಗೆ ಹ್ಯೂಮನ್ಸ್ಗೆ ಈ ಒಂದು ಏಡ್ಸ್ ಅನ್ನೋದು ಮೊದಲನೇ ಬಾರಿಗೆ ಆಫ್ರಿಕಾ ಖಂಡದಲ್ಲಿ ಪತ್ತೆ ಆಗಿರುತ್ತೆ. ಅದು ಸಬ್ಸಿಕ್ವೆಂಟ್ ಆಗಿ ಪ್ರಪಂಚ ಎಲ್ಲ ಹರಡಿದೆ. ಇವಾಗ ಏಡ್ಸ್ ಒಂದು ಮಹಾಮಾರಿ. ಈ ಒಂದು ಏಡ್ಸ್ ಅಂದರೆ ಇವಾಗ ಒಂದು ಮನುಷ್ಯ ನನಗೆ ಏಡ್ಸ್ ಇದೆ ಅಂತ ಎಲ್ಲೂ ಹೇಳ್ಕೊಡೋಕ್ಕಾಗಲ್ಲ, ಅದು ಹೇಳ್ಕೊಳ್ಳೂಬಾರ್ದು. ಯಾಕಂದ್ರೆ ಒಂದು ಮನುಷ್ಯನಿಗೆ ಈ ಥರ ಒಂದು ಡೆಫಿಷಿಯನ್ಸಿ ಇದೆ ಅಂದರೆ ಸಮಾಜ ಅವ್ರು ನೋಡೋ ದೃಷ್ಟಿಕೋನನೇ ಚೇಂಜ್ ಆಗುತ್ತೆ. ನನ್ನ ಪ್ರಕಾರ ಒಂದು ಕೌನ್ಸಿಲಿಂಗ್ ಏನು ಸರ್ಕಾರಗಳು ಈ ನಿಟ್ಟಿನಲ್ಲಿ ಕ್ರಮಗಳು ತಗೊತಾ ಇದೆ, ಟ್ರೀಟ್ಮೆಂಟ್ ಕೊಡ್ತಾ ಇದೆ. ಅಂದರೆ ಕ್ಯೂರ್ ಮಾಡೋಕ್ಕಾಗದೇನು ಅದನ್ನು ಟ್ರೀಟ್ಮೆಂಟ್ ಕೊಟ್ಟು ಲೈಫ್ ಎಕ್ಸ್ಪೆನ್ಷನ್ ಮಾಡ್ತಾ ಇದೆ. 10 ವರ್ಷ ಬದುಕೋರು 20 ವರ್ಷ ಬದುಕೋತಾರ, 20 ವರ್ಷ ಬದುಕೋರು ಆ ಥರ ಒಂದು ಏನು ಲೈಫ್ ಸ್ಪ್ಯಾನ್ ಜಾಸ್ತಿ ಮಾಡೋದಕ್ಕೆ ಏನು ಮೆಡಿಸಿನ್ಸ್ ಬೇಕೋ ಅದೆಲ್ಲ ಕೊಡ್ತಾ ಇದ್ದಾರೆ. ಅದನ್ನ ಬಿಟ್ಟು ಏನು ಮಾಡಬೇಕು ಸರ್ಕಾರಗಳು ಅಂದರೆ, ಅವ್ರಿಗೆ ಪರ್ಟಿಕ್ಯುಲರ್ ಆಗಿ ಯಾವ ಥರ ಒಂದು ವಿಚಾರವನ್ನು ತಿಳಿಸ್ಬೇಕು ಅಂದರೆ, ನೀವು ಬೇರೆ ಯಾರಿಗೂ ಹರಡ್ದಿರೋ ರೀತಿಯಲ್ಲಿ ನೀವೇನು ಮಾಡಬೇಕು ಅನ್ನೋದನ್ನ ಇನ್ನೂ ಅವ್ರಿಗೆ ಏಡ್ಸ್ ಪೇಷಂಟ್ನ ಟ್ರೇಸ್ ಮಾಡಿ ಅವ್ರಿಗೆ ನೀವು ಮಂತ್ಲಿನೋ ಒಂದು 2 months once, 3 months once ಯಾವ ಥರ ನೀವು ಅವ್ರನ್ನ ಗೈಡ್ ಮಾಡಬೇಕು ಸರ್ಕಾರಗಳು ಅಂದರೆ, ಅವರು ಯಾರಿಗೂ ಬೇರೆಯವರಿಗೆ ಆ ಒಂದು ಮಹಾಮಾರಿ ಸ್ಪ್ರೆಡ್ ಆಗ್ದಿರ ನೋಡ್ಕೋಬೇಕು ಅಂದರೆ ಇದೊಂದು ಅತ್ಯವಶ್ಯಕವಾಗಿರ್ತಕ್ಕಂಥದ್ದು. ಇವಾಗೆಲ್ಲ ನೀವು ಮಾಡ್ತಾ ಇದ್ರ, ಆದ್ಮೇಲೆ ಏನು ಮಾಡಬೇಕು ಅದು ಮಾಡ್ತಾ ಇದ್ರ. ಆದರೆ ಆಗಕ್ಕೆ ಮುಂಚೆ ಈ ಒಂದು ಇವಾಗ ಫಾರ್ ಎಕ್ಸಾಂಪಲ್ ಮೊನ್ನೆ ಕರೋನಾ ಬಂದಾಗ ಯಾವ ಥರ ಮೀಡಿಯಾ ಪಬ್ಲಿಸಿಟಿ ಮಾಡ್ತೋ ಆ ಒಂದು ರೇಂಜ್ಗಿಂತ ಜಾಸ್ತಿ ಪಬ್ಲಿಸಿಟಿ ಮತ್ತು ಆ ಒಂದು ಏನು ಅವ್ರು ಅಫೆಕ್ಟ್ ಆಗಿರೋ ಪೀಪಲ್ನ ಅಟ್ಲೀಸ್ಟ್ 3 months ಒಂದ್ಸಾದ್ರೂ ಟ್ರೈ ಮಾಡಬೇಕು, ಮೆಂಟಲಿ ಅವ್ರನ್ನ ಪ್ರಿಪೇರ್ ಮಾಡಬೇಕು. ನೀವು ಯಾರಿಗೂ ಬೇರೆಯವ್ರಿಗೆ ಈ ಥರ ಸ್ಪ್ರೆಡ್ ಆಗ್ತೀರಾ, ನೀವೇನು ಬೇಕೋ ಅದನ್ನು ಕ್ರಮಗಳನ್ನ ನೀವು ತಗೋಬೇಕು, ನೀವು ನಿಮ್ಮ ಇನ್ಹೆರಿಟ್ ಮಾಡ್ಕೋಬೇಕು, ನಮ್ಮಿಂದ ಬೇರೆ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ಮನೋಭಾವ ಅವರಲ್ಲಿ ಬೆಳೆಸೋದಕ್ಕೆ ಪ್ರಯತ್ನ ಮಾಡಬೇಕು. ಆಗ ಮಾತ್ರ ಇದನ್ನ ಝೀರೋ ಅಂದರೆ ಇವರು ಏನು ನಮ್ಮ ಸರ್ಕಾರಗಳ ಆಶೆ ಇದೆ 2030ಕ್ಕೆ ಝೀರೋ ಏಡ್ಸ್ ಅಂತ, ಆ ಒಂದು ಟಾರ್ಗೆಟ್ ಅಚೀವ್ ಮಾಡೋಕ್ಕಾಗತ್ತೆ. ಆದ್ರಿಂದ ತಾವು ಏನು ಇಲ್ಲಿದ್ದೀರಿ, ಮುಂದಿನ ಏನು ಸರ್ಕಾರಿ ಅಂದರೆ ಸರ್ಕಾರಿ ಅಲ್ಲದೆ ಇದ್ರೂ ಏನು ಆರೋಗ್ಯ ದಾತರು ನೀವು. ನೀವು ಸ್ವಲ್ಪ ಇದ್ರ ಬಗ್ಗೆ ತುಂಬ ನಾಲೆಜ್ ತಗೊಂಡು ಅವ್ರಿಗೆಲ್ಲ ಏನು ಅದರ ಎಫೆಕ್ಟ್ ಆಗಿರೋರಿಗೆ ಮತ್ತು ಜನಗಳಿಗೆ ಇದ್ರ ಬಗ್ಗೆ ತಿಳುವಳಿಕೆ ನೀಡ್ತೀರಿ ಅಂತ ಹೇಳ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತೇನೆ.